ಕೆವಿ ನಾಗರಾಜ್ ವಿರುದ್ಧ ಶಾಸಕ ಕೆವೈ ನಂಜೇಗೌಡರ ಕಿಡಿಕಾರ ಕೋಚಿಮೂಲ್ ಒಕ್ಕೂಟದ ಅಭಿವೃದ್ಧಿಗೆ ಬೆಂಬಲಿಸುವ ಅಗತ್ಯ ಕೋಚಿಮೂಲ್ ಒಕ್ಕೂಟದ ಆಡಳಿತ ಮಂಡಳಿಯ ಅಭಿವೃದ್ಧಿಯನ್ನ ಸಹಿಸದೆ ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ್ ಅವರು ಸುಖ ಸುಮ್ಮನೆ ಆರೋಪಗಳನ್ನು ಮಾಡುತ್ತಿದ್ದು ಅವರಿಗೆ ಶೋಭೆ ತರುವುದಿಲ್ಲ ಎಂದು ಶಾಸಕ ಕೆವೈ ನಂಜೇಗೌಡ ಅವರು ಅಸಮಾಧಾನ ವ್ಯಕ್ತಪಡಿಸಿದರು ಕೋಲಾರ ನಗರದ ಹೊರವಲಯದ ನಾರಾಯಣಿ ಕಲ್ಯಾಣ ಮಂಟಪದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು ಕೋಚಿಮೂಲ್ ಹಾಲು ಒಕ್ಕೂಟದ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ಸೋತಿದ್ದು ಅವರಿಗೆ ಇಂದಿನ ಕೋಮೂಲ್ ಆಡಳಿತದ ಮಂಡಳಿಯ ಅಭಿವೃದ್ಧಿ ಕಾರ್ಯಗಳನ್ನು ಕಂಡು ಸಹಿಸಿಕೊಳ್ಳದೆ ನಮ್ಮ ಆಡಳಿತ ಮಂಡಳಿಯ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವುದು ಸರಿ ಬರುವುದಿಲ್ಲ ಎಂದರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಂವಿಕೆ ಡೈರಿಗೆ ಮಾಜಿ ಸಚಿವ ಬಚ್ಚೇಗೌಡ ಅವರು ಜಾಗವನ್ನು ಗುರುತಿಸಿ ನೀಡಿದ್ದು ಅದು ಕೆವಿ ನಾಗರಾಜ್ ಅವರಿಗೆ ನೆನಪಿಲ್ಲ ಇನ್ನು ಇವರು ಬಿಜೆಪಿಯ ಸುಧಾಕರ್ ಅವರ ಹಿಂದೆ ಹೋಗಿದ್ದಾರೆ ಇನ್ನು ಒಳ್ಳೆಯ ಕಾರ್ಯಕ್ರಮಗಳಿಗೆ ಆದ್ಯತೆ ನೀಡಿದ ಬಿಎನ್ ಬಚ್ಚೇಗೌಡ ಅವರ ನೆನಪು ಎಲ್ಲಿ ಇರುತ್ತದೆ ಎಂದು ತಿರುಗೇಟು ನೀಡಿದರು ನಮ್ಮ ಆಡಳಿತ ಮಂಡಳಿಗೆ ಸಿಕ್ಕ ಐದು ವರ್ಷಗಳ ಅವಧಿಯಲ್ಲಿ ಕೇವಲ ಎರಡು ವರ್ಷದ ಅವಧಿ ಮಾತ್ರ ಅಧಿಕಾರ ಸಿಕ್ಕಿದ್ದು ಸಿಕ್ಕಿರುವ ಅವಧಿಯಲ್ಲಿ ಅಭಿವೃದ್ಧಿಗೆ ಆದ್ಯತೆಯನ್ನ ನೀಡಲಾಗಿದೆ ಎಂದು ಹೇಳಿದರು అధ్యక్ష <notamment Saint> ಇತಿಹಾಸ ಪುಟಗಳಲ್ಲಿ ಈ ಈ ಇಲ್ಲ ಇತಿಹಾಸ ಪುಟಗಳಲ್ಲಿ ಸಹಕಾರ ನಿಪಡಿಸಿ ಮಾಡಿಕೊಂಡು ಬೇರೆ ಬೇರೆ ಯೋಜನೆಗಳ ಸ್ಕೀಮ್ಗಳನ್ನು ಕೂಡ ಇವತ್ತು ಮುನ್ನೂರ ಐವತ್ತು ಕೋಟಿ ಪ್ರಾಜೆಕ್ಟ್ ಅನ್ನ ಬರೀ ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ಸರ್ಕಾರ ಯಾವುದೇ ಸರ್ಕಾರ ತೊಂಡಿಲ್ಲ ಜೆ ಡಿ ಎಸ್ ಸರ್ಕಾರ ಬಿ ಜೆ ಪಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ನಾವು ಅವರು ಚುಟು ಕೊಟ್ಟಿಲ್ಲ ನಾವು ಕೇಳೋದು ಅಂಥ ಸಂದರ್ಭ ಬಂದಿಲ್ಲ ನಮ್ಮ ಆಡಳಿತ ಮಂಡಳಿ ಮಾಡಿರೋ ಬುದ್ಧಿಮಾನ್ ಇವತ್ತು ನಾವು ಎಂಬಿಕೆ ಗೊಳಿ ಕರ್ತಾ ಇದ್ದೀವಿ ಚಿಕ್ಕಬಳ್ಳಾಪುರದ ನಾವು ಜಮೀನು ಕೊಟ್ಟಿದ್ದೀವಿ ಅಂತ ನಾಗರಾಜವ್ರು ಹೇಳ್ತಾ ಇದ್ರು ನಾಗರಾಜವರೆಲ್ಲ ಕೊಟ್ಟಿದ್ದು ಜಮೀನು ಅವತ್ತು ಬಚ್ಚೇಗೌಡಲ್ಲಿ ಶಾಸಕರಾಗಿತ್ತು ಬಚ್ಚೇಗೌಡನ್ನ ನೆನಪಾಡ್ಕೊಂಬೇಕು ಅವರು ಅವರ ಆಶೀರ್ವಾದ ನಿರ್ದೇಶಕರು ಅಧ್ಯಕ್ಷನಾಗಿದ್ದು ಅವ್ರ ಕಾಲದಲ್ಲಿ ಮೆಗಾ ಮೆಗಾಡಿಗೆ ಚಿಕ್ಕಬಳ್ಳಾಪುರದಲ್ಲಿ ಅಂಥ ಜಾಗದಲ್ಲಿ ಕಟ್ಟಿದ್ವಿ ಅಂದರೆ ನಾವು ಬಚ್ಚೇಗೌಡರನ್ನ ನಿಂತು ಮಾಡ್ಕೋಬೇಕು ಬಚ್ಚೇಗೌಡರ ಮತ್ತೊಬಿಟ್ಟರು ಇವರು ಇವಾಗ ಸುಧಾಕರ್ ಅವರು ಗ್ಯಾಪ್ ಬಂದ್ಬಿಟ್ಟವ್ರೆ ಯಾರಿಗೆ ನಮ್ಮ ನಾಗರಾಜವ್ರಿಗೆ ಅವರು ರಾಜಕೀಯವಾಗಿ ಇನ್ನು ಬಂದರು ನಾಗರಾಜ್ರು ರಾಜಕೀಯವಾಗಿ ಅವಕಾಶ ಎಲ್ಲಿಂದ ಬಂತು ಜೆ ಡಿ ಎಸ್ ಮತ್ತು ಬಚ್ಚೇಗೌಡರು ಕೊಟ್ಟಿ ಮತ್ತೋಗ್ಬಿಟ್ಟವ್ರೆ ಈ ಬಿ ಜೆ ಪಿ ಸುಧಾಕರ್ ಅವ್ರ ಜೊತೆಗೆ ಹೋಗಿ ಅಧಿಕಾರ ಹೋಗ್ಬಿಟ್ಟದೆ ಈಗ ಅವರು ಇನ್ನೂ ಕೂಡ ಅದು ಹೆಮ್ಮೆ ಅದು ಅದೆಲ್ಲ ಆಗೋದಿಲ್ಲ ಆದರೆ ರಚೇಗೌಡ ಜಾಗಕ್ಕೆ ಕೊಟ್ಟರು ಅವತ್ತು ನಮ್ಮ ಮಂಜಣ್ಣವರ ಅಧ್ಯಕ್ಷರಾದರು ಪುತ್ರವಾಗ ನಮ್ಮ ಮಂಜುನಾಥಣ್ಣವರು ಅವರ ಕಾಲದಲ್ಲಿ ಮೆಗಾಡೇರಿ ಮಾಡಬೇಕು ಆ ಜಾಗದಲ್ಲಿ ಅಂತೇಳಿ ಐವತ್ತೆರಡು ಕೋಟಿಕ್ಕೆ ಅವರ ಆಡಳಿತ ಅಧ್ಯಕ್ಷ ಅಧ್ಯಕ್ಷತೆ ತೀರ್ಮಾನ ಅದಾದ ಮೇಲೆ ಬಂದಂಥ ಆಡಳಿತ ಮಟ್ಟದಲ್ಲಿ ನಮ್ಮ ಕಾಂತರಾಜವರ ಒಂದು ಅಧ್ಯಕ್ಷತೆಯಲ್ಲಿ ನಾನು ಬಾಬು ನಾವು ಸಮಾಜನ ಡೈರೆಕ್ಟ್ ಬಂದಿದ್ದೀವಿ ನಾವು ಕೊಟ್ಟಂಥ ಸಹಕಾರದಿಂದ ಆವತ್ತು ಆಡಳಿತ ಮಟ್ಟದಲ್ಲಿ ಇವತ್ತೊಂದು ಸುಮಾರು ಇನ್ನೂರು ಕೋಟಿಗಿಂತ ಇದೆ ಮೆಗಾಡೇರಿ ಮಾಡೋರು ನಾಗರಾಜು ಕೊಡುಗೆಯಲ್ಲ ನಾಗರಾಜ್ ಕೊಡುಗೆ ಏನಂದರೆ ಸಬ್ ಕಾಂಟ್ರಾಕ್ಟ್ ಸಬ್ ಕಾಂಟ್ರಾಕ್ಟ್ ಮಾಡಿ ನಾನು ಹೇಳಬಾರ್ದು ಅಂತಿದ್ದೆ ಏನೋ ಬಾಯ್ಕಂದಾಗೆಲ್ಲ ಬಾಯ್ಕಂದಾಗೆಲ್ಲ ಮಾತಾಡ್ತಾರಲ್ಲ ನಮ್ಮ ಹೇಳ್ತೀವಿ ಅದಕ್ಕೆ ನಾನು ಹೇಳಬೇಕಾಗ್ತದೆ ಡೇರಿ ಏನಾದರೂ ಕಳಪೆ ಕಾಮಗಾರಿ ಆಗಿದೆ ಅಂದರೆ ಸಬ್ ಕಾಂಟ್ರಾಕ್ಟ್ ಯಾರು ಸಬ್ ಕಾಂಟ್ರಾಕ್ಟ್ ಅದರಲ್ಲಿ ಅದು ನಾಗರಾಜು ವೆಂಕಟೇಶ್ ಅಂದರು ಈಗ ಪ್ರೆಸೆಂಟ್ ಅವರಲ್ಲ ಅಧಿಕೇಶ್ರು ಅವ್ರು ಹೇಳಬೇಕಾಗ್ತದೆ ನಾನು ಹೇಳೋದಿಲ್ಲ ನನ್ನಾಗಲಿ ಆಮೇಲೆ ನೆಕ್ಸ್ಟ್ ಹಂಡ್ರೆಡ್ ಪರ್ಸೆಂಟ್ ನಾನು ಬಯಸ್ತಾ ಇದ್ದೀನಿ ನನ್ನ ಆಡಳಿತ ಮಂಡಳಿ ಏನು ಎಲ್ಲ ಒಟ್ಟಿಗೆ ಐದು ವರ್ಷ ಪಕ್ಷಾತೀತವಾಗಿ ನಾವು ಆಡಳಿತವನ್ನು ಕೊಟ್ಟಿದ್ದೀವಿ ನಾನು ಮತ್ತೆ ನಮ್ಮ ಆಡಳಿತ ಮಂಡಳಿ ಇದೇ ಆಡಳಿತ ಮಂಡಳಿ ಬರಲಿ ನಾವು ಹಾಲು ಉತ್ಪಾದಕರ ಪರವಾಗಿ ಈ ಸಂದರ್ಭದಲ್ಲಿ ಕೋಮುಲ್ ನಿರ್ದೇಶಕರಾದ ಕಾಂತರಾಜ್ ಕಾಡಿನಹಳ್ಳಿ ನಾಗರಾಜ್ ಹನುಮೇಶ್ ಭರಣಿ ವೆಂಕಟೇಶ್ ಡಿವಿ ಹರೀಶ್ ಉಲವಾಡಿ ಬಾಬು ಕೋಚಿ ಮೂಲ್ ನಿರ್ದೇಶಕ ಗೋಪಾಲಮೂರ್ತಿ ಇತರರು ಇದ್ರು